ಹೀಗೆ ದಾಳಿಂಬೆ ಹಣ್ಣುಗಳನ್ನ ಕದ್ದು ರೈತರ ಕೈಗೆ ರೆಡ್ ಹ್ಯಾಂಡೆಡ್ ಆಗಿ ಸಿಕ್ಕಿ ಹಾಕಿಕೊಂಡಿರೋ ಈ ಆಸಾಮಿಯ ಹೆಸರು ಶಿವು ಅಂತ. ಅಂದಹಾಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ಮೂಲದವನು. ಆದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಡಿಕಲ್ ಗ್ರಾಮದ ಬಳಿ ಮದುವೆ ಆಗಿದ್ದ ಈ ಆಸಾಮಿ ತನ್ನಿಬ್ಬರ ಸ್ನೇಹಿತರ ಜೊತೆ ಸೇರಿ ದಾಳಿಂಬೆ ತೋಟಗಳ ಮೇಲೆ ದಾಳಿ ಮಾಡಿ ದಾಳಿಂಬೆ ಹಣ್ಣುಗಳನ್ನ ಕಳವು ಮಾಡೋ ಕಾಯಕವನ್ನೇ ಮೈಗೂಡಿಸಿಕೊಂಡಿದ್ದ. ಚಿಕ್ಕಬಳ್ಳಾಪುರ ತಾಲೂಕಿನ ಆರೂರು ಗ್ರಾಮದ ರೈತ ಚನ್ನಕೇಶವ ಮಂಜುಳಾ ದಂಪತಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಹಗಲು ರಾತ್ರಿ ಅನ್ನದೆ ಕಷ್ಟಪಟ್ಟು ದಾಳಿಂಬೆ ಬೆಳೆದಿದ್ದಾರೆ. ತೋಟದ ತುಂಬಾ ಉತ್ತಮ ದಾಳಿಂಬೆ ಫಸಲು ಬಂದಿದ್ದು ಕೈ ತುಂಬಾ ಕಾಸು ಸಿಗುವ ಆಸೆಯಲ್ಲಿದ್ರ. ಆದರೆ ಇದೇ ರೈತನ ತೋಟದ ಮೇಲೆ ಕಣ್ಣು ಹಾಕಿದ್ದ ಶಿವು ರಾತ್ರೋರಾತ್ರಿ ದಾಳಿಂಬೆ ತೋಟದ ಮೇಲೆ ದಾಳಿ ಮಾಡಿ ದಾಳಿಂಬೆ ಹಣ್ಣುಗಳನ್ನ ಕದ್ದು ಆರು ಕಾಸು ಮೂರು ಕಾಸಿಗೆ ಮಾರಾಟ ಮಾಡಿಕೊಂಡು ಮಜಾ ಮಾಡಿಕೊಂಡಿದ್ದಾನೆ. ಆದರೆ ದಿನೇ ದಿನೇ ತೋಟದಲ್ಲಿ ದಾಳಿಂಬೆ ಹಣ್ಣುಗಳು ಮಾಯವಾಗ್ತಿದ್ದ ಹಿನ್ನೆಲೆ ಅನುಮಾನಗೊಂಡ ರೈತ ಚನ್ನಕೇಶವ ಇಡೀ ರಾತ್ರಿ ತೋಟದಲ್ಲೇ ಕಾವಲು ಕಾದು ಕಳ್ಳನನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾನೆ.
ಹ್ಞೂ.
ಅರೂರು ಗ್ರಾಮ. ನಮ್ಮ ದಾಳಿಂಬೆ ತೋಟ ಒಂದಿತ್ತು, ಎಂಟುನೂರು ಗಿಡ ಇತ್ತು. ಇವು ಒಂದು ವಾರದ ವಾರದಿಂದ ಸರಿಸುಮಾರು ಒಂದು ಎರಡು ಎರಡೂವರೆ ಟನ್ನು ಪ್ರತಿದಿನ, ಐನೂರಿಂದ ಆರುನೂರು ಕೆ ಜಿ ಪ್ರತಿದಿನ. ಈ ಹುಡುಗ ಮತ್ತು ರವಿಚಂದ್ರ, ಆದ್ಯಪ್ಪನವರು ಮೂವರು ಪ್ರತಿದಿನವೂ ರಾತ್ರಿ ಹನ್ನೆರಡು ಒಂದರಿಂದ ಒಂದು ಸಮಯದಲ್ಲಿ ಪ್ರತಿದಿನ ಬಂದು ಒಂದು ಸುಮಾರು ಎರಡು ಎರಡೂವರೆ ಟನ್ ಕಳ್ಳತನ ಮಾಡಿದ್ದಾರೆ ಸರ್. ಅದೇ ಥರ ರಾತ್ರಿ ಬಂದು ಇದು ಮಾಡಿದಾಗ ರಾತ್ರಿ ಒಂದು ಗಂಟೆಯಲ್ಲಿ ಸಿಕ್ಬಿದ್ದಿದ್ದಾರೆ ಸರ್ ಇವರು.
ಯಾಕೆ ನೀವು ಕಾವಲು ಕಾಯ್ತಾ ಇದ್ದಿಲ್ವಾ?
ಇದೀವಿ ಸರ್, ನೈಟೆಲ್ಲ ಇರ್ತೀವಿ. ನಿದ್ದೆ ನಿದ್ದೆ ತ ನಮ್ಮ ಕಣ್ ತಪ್ಪಿಸಿ ಬರ್ತಾ ಇದ್ದಾರೆ ಸರ್. ಕದ್ಕೊಂಡು ಸುಮಾರು ಒಂದು ಮೂರುವರೆ ನಾಲ್ಕು ವರ್ಷ ಆಗಿ ಮೂರು ಮೂರಿಂದ ನಾಲ್ಕು ಲಕ್ಷ ಹೋಗಿದೆ.
ಅದು ರಿಕವರಿ ಮಾಡ್ಕೊಡ್ಬೇಕು ಸರ್.
ಅದು ರಿಕವರ್ ಮಾಡ್ಬೇಕು ಅಂತ ಕೇಳ್ಕೊತೀವಿ.
ನಮ್ದು ಅರೂರು. ನಾವು ದಾಳಿಂಬೆ ಬೆಳೆ ಬೆಳೀತಾ ಇದ್ದೀವಿ. ಅದರಲ್ಲಿ ಮೂರು ದಿನದಿಂದ ಕಳ್ಳತನ ಆಗ್ತೈತೆ ಕಂಟಿನ್ಯೂಸ್ ಆಗಿ. ಇವತ್ತು ನೋಡಿದ ಕಾಯಿ ನಾಳೆಗೆ ಸಿಗ್ತಾ ಇಲ್ಲ, ನೋಡಿದ್ರೂ ಕಾಣಿಸ್ತಾ ಇಲ್ಲ. ಏನಾಯಿತು ಅಂತೇಳಿ ನಾವು ಎಂಕ್ವೈರಿ ಮಾಡ್ತಾ ಇದ್ದಂಗೆ ನೋಡ್ತಾ ಯಾವ ಥರ ಏನಾಯಿತು ಅಂತೇಳಿ ನೋಡ್ತಾ ಇದ್ವಿ. ಒಂದು ದಿನ ಬಂದು ಕಿತ್ತು ನೋ ನೋಡಿದ್ದೀವಿ ನಾವು, ಆದರೆ ಯಾರು ಅಂತೇಳಿ ಗೊತ್ತಾಗಿಲ್ಲ. ಎರಡು ದಿನ ಅದೇ ಥರ ಕಂಟಿನ್ಯೂಸ್ ಆಗಿ ಮಾಡಿದ್ದಾರೆ. ಮೂರನೇ ದಿನ ಗ್ಯಾಪ್ ಬಿಟ್ಟಿದ್ದಾರೆ. ನಾಲ್ಕನೇ ದಿನ ಬಂದರು ನಮ್ಮ ಯಜಮಾನ್ರು ನೈಟೆಲ್ಲ ಕಾವಲಿದ್ರು, ಯಾವ ಟೈಮಲ್ಲಿ ಬರ್ತಾರೆ ಏನು ಅಂತೇಳ್ಬಿಟ್ಟು. ಒಂದು ಇಪ್ಪತ್ತಲ್ಲಿ ಬಂದು ತೋಟ ಎಲ್ಲ ನೋಡಿಕೊಂಡು ಬಂದ್ರೂ ಇರಲಿಲ್ಲ. ಮತ್ತೆ ಇನ್ನೂ ಒಂದು ರೌಂಡ್ ಹೋಗೋಣ ಅಂತೇಳಿ ಹೋಗಿದ್ದಾರೆ. ಆ ಟೈಮಲ್ಲಿ ಕಾಯಿ ಒಂದು ಮೂಲೆಯಲ್ಲಿ ಬೈಕು ಕಾಯಿಗಳು ಎಲ್ಲ ನೀಟಾಗಿ ಮೂಟೆಗ್ಳಿಗೆ ಹಾಕಿ ಇಕ್ಕಿದ್ದಾರೆ. ಆವಾಗ ನೋಡಿಬಿಟ್ಟು ನಮ್ಮೂರಲ್ಲಿರೋ ಜನಗಳಿಗೆಲ್ಲ ಫೋನ್ ಮಾಡಿ ಕರ್ಕೊಂಡು ಬಂದು ಈ ಥರ ಆಗಿದೆ ಅಂತೇಳಿ ಹೇಳಿ ಹೇಳಿದ್ದಾರೆ. ಆವಾಗ ಅವರೆಲ್ಲ ಬಂದು ಬೈಕು ಕಾಯಿ ಇಲ್ಲೇ ಇದೆ, ಅವ್ರು ಯಾವ ಟೈಮಲ್ಲಾದರೂ ಬಂದೇ ಬರ್ತಾರೆ ಅಂತೇಳಿ ಬೈಕ್ಗೆ ಮತ್ತು ಕಾಯಿಗೆ ಅಲ್ಲೇ ಕಾಯ್ತಾಯಿದ್ರು. ಅರ್ಲಿ ಮಾರ್ನಿಂಗು ಒಂದು ಐದೂವರೆ ಆ ಟೈಮಲ್ಲಿ ಬಂದಿದ್ದಾರೆ. ಬಂದರೆ ಯಾರು ಏನು ಅಂತ ವಿಚಾರಿಸಿದಾಗ ನಾನು ಗಾರೆ ಕೆಲಸದವನು ಅಂತ ಹೇಳಿದ್ದಾನೆ. ಅದೇ ರೀತಿ ಮತ್ತೆ ನಿನ್ನ ನೈಟೆಲ್ಲ ನಾನು ನೋಡಿದ್ದೀನಿ, ನೀನು ಓಡೋಗಿದ್ದು ನೀನು ಬಂದಿದ್ದು ಅಂತೆಲ್ಲ ಕೇಳೋ ಟೈಮಲ್ಲಿ ನಾನು ಇದು ಕಳ್ಳತನ ಮಾಡಿದ್ದೀನಿ, ನಾನೇ ಮಾಡಿರೋದು, ನಾವು ಮೂವರು ಇದ್ದೀವಿ ರಾತ್ರಿ ಬಂದಿರೋರು ಅಂತೇಳಿ ಹೇಳಿದ್ದಾರೆ. ಆಗ ಪೊಲೀಸರಿಗೆಲ್ಲ ಕರೆದು ಎಲ್ಲ ಇದು ಮಾಡೋ ಅಷ್ಟರಲ್ಲಿ ಸಿಕ್ಕಾಕ್ಕೊಂಡಿದ್ದಾರೆ ಮೂವರು. ಗಾಡಿ ಮತ್ತು ಕಾಯಿ ಎಲ್ಲ ಪೊಲೀಸ್ ಸ್ಟೇಷನ್ ಹತ್ರ ತಗೊಂಡೋಗಿದ್ದೀವಿ.
ಎಷ್ಟು ಎಕರೆ ಬೆಳೆ ಬೆಳೆದಿದ್ದೀರ?
ನಮ್ಮದು ಎರಡೂವರೆ ಎಕರೆ ಬೆಳೆ ಇದೆ.
ಎಷ್ಟು ಬಂಡವಾಳ, ಎಷ್ಟು ಕಷ್ಟ ಆಗಿದೆ?
ನಮ್ಮದು ಬಂಡವಾಳ ಒಂದು ಹತ್ತು ಲಕ್ಷ ಮೇಲೆ ಬಂಡವಾಳ ಹಾಕಿದ್ದೀವಿ. ಅದರಲ್ಲಿ ಇವರು ಅರ್ಧ ಕಳ್ಳತನ ಮಾಡಿದ್ದಾರೆ, ಒಂದು ಎರಡೂವರೆ ಟನ್ ಮೂರು ಟನ್ ಕಾಯಿಯಷ್ಟು ಕಳ್ಳತನ ಮಾಡಿದ್ದಾರೆ.
ಎಷ್ಟು ಲಾಸ್?
ನಮಗೆ ಒಂದು ನಾಲ್ಕೈದು ಲಕ್ಷ ಲಾಸ್ ಆಗಿದೆ ಸರ್ ಇದರಿಂದ.
ಬೆಳೆ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಆಯ್ತು?
ಬೆಳೆ ಬೆಳಿಬೇಕಾದ್ರೆ ತುಂಬ ಕಷ್ಟ ಇದೆ. ಇದರಲ್ಲಿ ಔಷಧಿ, ಗೊಬ್ಬರ ಈ ಥರ ಎಲ್ಲ ಕೊಡಬೇಕಾಗಿರುತ್ತೆ. ತುಂಬ ಕಷ್ಟ ಇದೆ ಬೆಳೆಯೋದು.
ಈ ಥರ ಕಳ್ಳತನ ಮಾಡೋರಿಗೆ.
ಈ ಥರ ಕಳ್ಳತನ ಮಾಡೋರಿಗೆ ತುಂಬ ಶಿಕ್ಷೆ ಕೊಡಬೇಕು ಅಂತ, ಅವ್ರಿಗೆ ಕೈ ಕಾಲು ಎಲ್ಲ ಮುರಿಬೇಕು ಅಂತ ನನ್ನ ಮನಸ್ಸು ತೃಪ್ತಿಯಾಗಿ ಹೇಳ್ತಾ ಇದ್ದೀನಿ ಸರ್. ನಾವು ತುಂಬ ಕಷ್ಟಪಟ್ಟಿದ್ದೀವಿ.
ಅಸಲಿಗೆ ಹಗಲಲ್ಲಿ ಗಾರೆ ಕೆಲಸ ಮಾಡಿಕೊಂಡು ಇರ್ತಿದ್ದ ಶಿವು ರಾತ್ರಿಯಾದ್ರೆ ಸಾಕು ತನ್ನ ಸ್ಪ್ಲೆಂಡರ್ ಬೈಕ್ನಲ್ಲಿ ಆದಿಯಪ್ಪ ಹಾಗೂ ರವಿಚಂದ್ರ ಅನ್ನೋ ಇಬ್ಬರು ಸ್ನೇಹಿತರೊಂದಿಗೆ ದಾಳಿಂಬೆ ತೋಟಗಳಿಗೆ ಲಗ್ಗೆ ಇಡ್ತಿದ್ದ. ರೈತ ಚನ್ನಕೇಶವ ತೋಟದ ಮೇಲೂ ಮೂರ್ನಾಲ್ಕು ಬಾರಿ ದಾಳಿ ಮಾಡಿ ಹತ್ತಾರು ಟನ್ ದಾಳಿಂಬೆಯನ್ನ ಕದ್ದು ಮಾರಾಟ ಮಾಡಿಕೊಂಡಿದ್ದಾರೆ. ರೈತ ಚನ್ನಕೇಶವನ ತೋಟದ ಮೇಲೂ ಮೂರ್ನಾಲ್ಕು ಬಾರಿ ದಾಳಿ ಮಾಡಿ ದಾಳಿಂಬೆಗಳನ್ನ ಕದ್ದು ಮಾರಾಟ ಮಾಡಿಕೊಂಡಿದ್ದಾರೆ. ಆದರೆ ರೈತ ಕಾವಲು ಕಾದು ಕಳ್ಳರನ್ನ ಹಿಡಿಯಲು ಪ್ರಯತ್ನ ಮಾಡ್ತಿದ್ದಂತೆ ಕಳ್ಳರು ದಾಳಿಂಬೆ ಮೂಟೆ ಹಾಗೂ ಬಂದಿದ್ದ ಗಾಡಿ ಅಲ್ಲೇ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಆದರೆ ಬೆಳಗ್ಗೆ ಬೈಕ್ಗೆ ಅಂತ ಮತ್ತೆ ಕಳ್ಳ ಶಿವ ಬಂದಿದ್ದು, ಆಗ ಲಾಕ್ ಮಾಡಿಕೊಂಡು ಪೊಲೀಸರ ವಶಕ್ಕೆ ಒಪ್ಪಿಸಿದ್ದಾರೆ.
ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಪೆರೇಸಂದ್ರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ದಾಳಿಂಬೆ ಕಳ್ಳತನ ಕೇಸ್ ರಿಜಿಸ್ಟರ್ ಆಗಿದೆ. ನಮ್ಮ ಮಾಹಿತಿ ಪ್ರಕಾರ ಹದಿನಾರನೇ ತಾರೀಕಿಗೆ ರಾತ್ರಿ ಟೈಮ್ ಒಬ್ಬರು ಫಿರ್ಯಾದಿ ಚನ್ನಕೃಷ್ಣಪ್ಪ, ಅರೂರ್ ವಿಲೇಜ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರ ಪ್ರಕಾರ ಅವರ ಕಂಪ್ಲೇಂಟ್ ಪ್ರಕಾರ ಅವರು ಟೂ ಏಕರ್ಸ್ ಲ್ಯಾಂಡಲ್ಲಿ ದಾಳಿಂಬೆ ಹಾಕಿದ್ದಾರೆ. ಮತ್ತು ಲಾಸ್ಟ್ ಟೂ ತ್ರೀ ಡೇಸಿಂದ ಅವರು ನೋಟಿಸ್ ಮಾಡ್ತಾ ಇದ್ದಾರೆ ಕಿ ಕಳ್ಳತನ ಆಗ್ತಾ ಇದೆ ದಾಳಿಂಬೆದು. ಸೊ ಅವರು ಕೂಡ ಕಾಶಿಯಸ್ ಆಗಿ ಪ್ರತಿದಿನ ಗಾರ್ಡ್ ಮಾಡ್ತಾ ಇದ್ದಾರೆ ಸೆಕ್ಯೂರಿಟಿಗೋಸ್ಕರ. ಸೊ ಅದೇ ದಿನ ರಾತ್ರಿ ಹದಿನಾರನೇ ತಾರೀಕಿಗೆ ರಾತ್ರಿ ಅವ್ರಿಗೆ ಒಂದು ಮೂರು ನಾಲ್ಕು ಜನ ಈ ತೋಟದಲ್ಲಿ ಇದ್ದಾರೆ, ಅವ್ರಿಗೆ ಏನು ಕಾಣಿಸಿದೆ. ಆಮೇಲೆ ಅವರು ಎಲ್ಲರೂ ಅವ್ರಿಗೆ ಕ್ಯಾಚ್ ಮಾಡಿ ಅವರಿಗೆ ಟ್ರ್ಯಾಪ್ ಮಾಡಿದ್ದಾರೆ ಮತ್ತು ವಶ ಪಡೆದಿದ್ದಾರೆ. ಅವರ ಹತ್ರ ಮೂರು ಬ್ಯಾಗ್ಸ್ ಸಿಕ್ಕಿದೆ ದಾಳಿಂಬೆದು, ಮೂರು ಮೂಟೆ ಸಿಕ್ಕಿದೆ ದಾಳಿಂಬೆದು. ಮತ್ತು ಅವರಿಗೆ ಕೇಳಿದಾಗ ಅವರು ಒಬ್ಬರು ಆರೋಪಿ ಓನ್ಲಿ ಸಿಕ್ಕಿದೆ ಅವರಿಗೆ. ಶಿವ ದೊಡ್ಡಬಳ್ಳಾಪುರ ಕಡೆಯಿಂದ ಬಂದಿದ್ದಾರೆ ಅವರು, ಜಿಗನಹಳ್ಳಿ ಅವ್ರದ್ದು ವಿಲೇಜ್ ಮೂಲತಃ. ಬೇರೆ ಆರೋಪಿ ರವಿಚಂದ್ರ ಮತ್ತು ಅಡಪ್ಪ ಎಬ್ಸ್ಕೊಂಡಿಂಗ್ ಆಗಿದ್ದಾರೆ. ಈಗ ನಾವು ಶಿವಾಗೆ ಅರೆಸ್ಟ್ ಮಾಡಿ ಅವರಿಂದ ರಿಕವರಿ ಮಾಡಿ ಜೆ ಸಿ ಕಳಿಸಿದ್ದೀವಿ. ಬಾಕಿ ಇಬ್ಬರು ಜನ ಕೂಡ ಬೇಗ ಅರೆಸ್ಟ್ ಮಾಡ್ತೀವಿ. ಈ ವರ್ಷ ಈಗ ನಮ್ಮ ಹತ್ರ ಇನ್ನೊಂದು ದಿಬ್ಬೂರಹಳ್ಳಿಯಲ್ಲಿ ಆಗಿದೆ ಮತ್ತು ಇನ್ನೊಂದು ಚಿಕ್ಕಬಳ್ಳಾಪುರ ರೂರಲಲ್ಲಿ ಆಗಿದೆ. ಈ ಎರಡು ಕೇಸ್ ಬಿಟ್ಟು ಇದು ಮೂರನೇ ಕೇಸ್ ಇದೆ. ಎಲ್ಲ ಕೇಸಲ್ಲಿ ನಮಗೆ ಆರೋಪಿ ಸಿಕ್ಕಿದೆ.
ಒಟ್ನಲ್ಲಿ ದೀಪಾವಳಿ ಹಬ್ಬ ಒಂದು ಕಡೆ, ಮಾರುಕಟ್ಟೆಯಲ್ಲೇ ದಾಳಿಂಬೆ ಹಣ್ಣಿಗೆ ಡಿಮ್ಯಾಂಡ್ ಇದ್ದು ಕೆಜಿಗೆ ನೂರ ಐವತ್ತರಿಂದ ನೂರ ಅರವತ್ತು ರೂಪಾಯಿ ಇದೆ. ಹೀಗಾಗಿ ಕಳ್ಳರ ಕಣ್ಣು ದಾಳಿಂಬೆ ಹಣ್ಣುಗಳನ್ನ ಬಿಡದೆ ಕಳ್ಳತನ ಮಾಡೋಕೆ ಶುರು ಮಾಡಿದ್ದಾರೆ. ಆದರೆ ಗ್ರಹಚಾರ ಕೆಟ್ಟು ಈಗ ಪೊಲೀಸರ ಅತಿಥಿಗಳಾಗುವಂತಾಗಿದೆ. Tavadanahalli Ramesh, C T V news, Chikkaballapur.
ಬಿಡಿಸ್ತೀನಿ.